ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮೆಲ್ಲರ ಗೆಳೆತಿ ಸಾನ ಇವತ್ತೇನು ಸಿಂಪಲ್ ಆದಂಥ ರೆಸಿಪಿ ಹುರುಳಿಕಾಳು ಮತ್ತು ಪುನರ್ನವ ಸೊಪ್ಪಿನ ಪಲ್ಯ ಇದನ್ನು ಹೀಗೆ ಮಾಡೋದು ಅಂಥೇಳಿ ಇದ್ದೀನಿ ತುಂಬ ಸಿಂಪಲ್ ಆದಂಥ ರೆಸಿಪಿ ಈಗ ನೋಡಿ ಪುನರ್ನವ ಸೊಪ್ಪನ್ನ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಚಿಕ್ಕದಾಗಿ ಸ್ವಲ್ಪ ಹೆಚ್ಚಿಟ್ಕೊಳ್ಬೇಕು ಇದು ಬೇಗನೆ ಬೆಂದೋಗ್ಬಿಡುತ್ತೆ ಅದಕ್ಕೆ ಲಾಸ್ಟ್ನಲ್ಲಿ ಹಾಕೋದಕ್ಕೆ ಸ್ವಲ್ಪ ಚಿಕ್ಕ ಸೈಜಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ತುಂಬಾ ರುಚಿಯಾಗಿರುತ್ತೆ ಈ ಪಲ್ಯ ಮತ್ತು ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದು ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂಥೇಳಿ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಇದ್ದೀನಿ ಬೇರೆಯವರು ವೀಡಿಯೋ ಮಾಡಿ ಹಾಕಿರೋ ಅಂಥದ್ದು ಈಗ ನೋಡಿ ಒಂದು ಕಪ್ಪಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ ಹಾಗೇ ಎರಡು ಈರುಳ್ಳಿ ಮತ್ತು ಒಂದು ನಾಲ್ಕು ಹಸಿ ಸ್ವಲ್ಪ ಕರಿಬೇವನ್ನು ತೊಗೊಳ್ತಾ ಇದ್ದೀನಿ ಈ ಕಾಳನ್ನ ಬೆಳಿಗ್ಗೆ ಸ್ವಲ್ಪ ನೀರಿನಲ್ಲಿ ನೆನೆಸಿಟ್ಟಿದ್ದೆ ನೆನೆಸಿ ಒಂದು ನಾಲ್ಕೈದು ಅವರ್ ನೆನೆಸಿ ಕುಕ್ಕರ್ನಲ್ಲಿ ಹಾಕ್ಕೊಂಡು ಒಂದು ನಾಲ್ಕು ವಿಷಲನ್ನ ಇದ್ದೀನಿ ಕುಕ್ಕರ್ಗೆ ಹಾಕೋವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಆಮೇಲೆ ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಹಿಡಿಸೋದಿಲ್ಲ ಹುರುಳಿಕಾಳಿಗೆ ಅದಕ್ಕೋಸ್ಕರ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳುವಾಗ್ಲೇ ಚೆನ್ನಾಗಿ ಉಪ್ಪು ಮತ್ತು ಒಂದು ಸ್ವಲ್ಪನೇ ಹೀಂಗನ್ನ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಡಿ ಒಂದು ನಾಲ್ಕರಿಂದ ಐದು ವಿಷಲ್ ತೆಕ್ಕೊಂಡಿದ್ದೀನಿ ಈ ಥರ ಫಸ್ಟೇ ಹುರುಳಿಕಾಳು ಬೇಯಿಸ್ಕೊಂಡೇ ಈ ಪಲ್ಯನ ಮಾಡ್ಕೊಳ್ಬೇಕಾಗತ್ತೆ ಈಗ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಪಂದ್ಯಕ್ಕೆ ಬೇರೆಯವರೆಲ್ಲ ಹೆಲ್ತ್ ಬೆನಿಫಿಟ್ಸ್ನ ಹೇಳಿದ್ದಾರೆ ಲೈಕ್ ಗುರುಗಳು ಮತ್ತು ಬೇರೆ ಯೂಟ್ಯೂಬರು ಕುಕ್ಕಿಂಗ್ ಚಾನಲವರು ಅವರು ಅದನ್ನೆಲ್ಲನೂ ಲಿಂಕ್ನ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ ಹಾಗೆಯೇ ಪುನರ್ನವ ಸೊಪ್ಪಿನ ತಂಬುಳಿದು ವಿಡಿಯೋ ಕೂಡ ಶೇರ್ ಮಾಡ್ತಾಯಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈಗ ನೋಡಿ ಫಸ್ಟಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಸಾಸಿವೆ ಈರುಳ್ಳಿ ಸ್ವಲ್ಪ ಹೀಗೆ ಹಾಕ್ಕೊಂಡಿದ್ದೀನಿ ಹಾಗೆಯೇ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕ್ಕೊಂಡು ಈಗ ನೋಡಿ ಒಂದು ಸ್ವಲ್ಪ ಒಗ್ಗರಣೆ ಎಲ್ಲ ಆದ ನಂತರ ನೀರನ್ನು ಬಸ್ತಿಟ್ಕೊಂಡಿದ್ದೀನಿ ಮತ್ತು ಹುರುಳಿಕಾಳು ಇದಕ್ಕೆ ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ ನಂತರ ಇದಕ್ಕೆ ಪು ಪುನರ್ನವ ಸೊಪ್ಪನ್ನು ಇದ್ದೀನಿ ತುಂಬಾ ಒಂದು ದೊಡ್ಡ ಕಟ್ಟಿಗೆ ಹತ್ತು ರೂಪಾಯಿಗೆ ಸಿಗುತ್ತೆ ಪುನರ್ನವ ಸೊಪ್ಪು ಆದರೆ ಬೆನಿಫಿಟ್ ಮಾತ್ರ ತುಂಬಾ ಇದೆ ಒಂದು ಸಲ ನೀವು ಕೂಡ ಈ ಪಲ್ಯನ ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಇವಾಗ ಮಳೆಗಾಲ ಇರೋದ್ರಿಂದ ಇದು ಒಂದು ತಿಂಗಳಿಗೆ ಒಂದು ಎರಡು ಮೂರು ಸಲ ಮಾಡ್ಕೊಳ್ಳಿ ಮಾಡಿಕೊಳ್ಳಿ ಈಗ ನೋಡಿ ಸೊಪ್ಪು ಬೇಗ ಬೆಂದೋಗ್ಬಿಡುತ್ತೆ ಹಾಗಾಗಿ ಸೊಪ್ಪು ಲಾಸ್ಟ್ನಲ್ಲಿ ಹಾಕ್ಕೊಂಡು ಈ ಥರ ತಿರುಗಿಕೊಳ್ತಾ ಇದ್ದೀನಿ ಒಂದು ಇಪ್ಪತ್ತು ನಿಮಿಷ ಚಿಕ್ಕವರಿನಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಈಗ ಲಾಸ್ಟ್ನಲ್ಲಿ ಒಂದು ಕಪ್ಪಷ್ಟು ಕಾಯಿ ತುರಿನ ಇದ್ದೀನಿ ನೋಡಿ ತುಂಬ ರುಚಿಯಾದಂಥ ಪುನರ್ನವ ಹಾಗೂ ಹುರುಳಿಕಾಳಿನ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ನೀವು ಕೂಡ ಟೇಸ್ಟ್ ಮಾಡಿ ಇವಾಗ ಈ ಹುರುಳಿಕಾಳು ಬೇಯಿಸ್ಕೊಂಡಿದ್ದ ನೀರಿನಲ್ಲಿ ರಾ ರಸಮನ್ನ ಮಾಡ್ಕೊಳ್ತಾ ಇದ್ದೀನಿ ಹುರುಳಿಕಾಳು ರಸಮು ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹುರುಳಿಕಾಳು ಬೇಯಿಸಿರುವಂಥ ನೀರು ಅದಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಜೀರಿಗೆ ಮತ್ತು ಪೆಪ್ಪರ್ನ ಹಾಕ್ಕೊಂಡಿದ್ದೀನಿ ಹಾಗೆ ಹೀಂಗು ಉಪ್ಪು ಒಂಚೂರು ಬೆಲ್ಲ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ ತುಂಬ ಚೆನ್ನಾಗಿ ಕುದಿ ಬಂದ ನಂತರ ಒಂದು ಬೆಳ್ಳುಳ್ಳಿದು ಒಗ್ಗರಣೆ ಕೊಡ್ತಾಯಿದ್ದೀನಿ ಒಗ್ಗರಣೆಗೆ ಸಾಸಿವೆ ಬೆಳ್ಳುಳ್ಳಿ ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಕರ್ಬೇವು ಇದ್ದೀನಿ ತುಂಬ ಸಿಂಪಲ್ ಆದಂಥ ರುಚಿಕರವಾದಂಥ ಹುರ್ಳಿಕಾಳಿನ ಹುರ್ಳಿಕಾಳು ಮತ್ತು ಪುನರ್ನವ ಸೊಪ್ಪಿನ ಉಸ್ಲಿ ಮಾಡಿಕೊಂಡು ಮತ್ತು ಪಲ್ಯ ಮಾಡ್ಕೊ ಉಸ್ಲಿ ಅವ್ರ ಪಲ್ಯ ಮಾಡಿಕೊಂಡು ನಂತರ ಮಿಕ್ಕಿರೋ ನೀರಿನಲ್ಲಿ ಅಂದರೆ ಹುರ್ಳಿಕಾಳು ಬೇಯಿಸಿರೋ ಅಂಥ ನೀರಿನಲ್ಲಿ ಹುರ್ಳಿಕಾಳಿನ ರಸ ಹುರುಳಿಕಾಳು ಸಾಂಬಾರು ರಸಮನ್ನ ಮಾಡ್ಕೊಂಡಿದ್ದೀನಿ ಸೊ ಸಿಂಪಲ್ ಆದಂಥ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿಗಳ್ರಿ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ಕುಕಿಂಗ್ ವಿಡಿಯೋಸ್ ಥ್ಯಾಂಕ್ ಯು ಬಿಸಿ ಬಿಸಿ ಅನ್ನಕ್ಕೆ ಹುರುಳಿಕಾಳು ರಸಮು ತುಂಬಾನೇ ರುಚಿಯಾಗಿರುತ್ತೆ